ಒಂದು ಹಳ್ಳಿಯ ಅಂಗಳದಲ್ಲಿ ಬಾತುಕೋಳಿ ಎಂಬ ತಾಯಿ ಕೋಳಿ ತನ್ನ ಚಿಕ್ಕ ಚಿಕ್ಕ ಮರಿಗಳ ಜೊತೆ ಸುಖವಾಗಿ ಬದುಕುತ್ತಿತ್ತು. ಬೆಳಿಗ್ಗೆ ಸೂರ್ಯ ಉದಯವಾದ ಕೂಡಲೇ ಬಾತುಕೋಳಿ ತನ್ನ ಮರಿಗಳನ್ನು ಎಚ್ಚರಿಸಿ, ನನ್ನ ಹಿಂದೆ ಬನ್ನಿ ಎಂದು ಹೇಳುತ್ತಿತ್ತು. ಮರಿಗಳು ತಾಯಿಯ ಹಿಂದೆ ಹಿಂದೆ ಓಡುತ್ತಾ ಅಂಗಳದೊಳಗೆ ಧಾನ್ಯ ಹುಡುಕುತ್ತವೆ.
ಒಂದು ದಿನ ಆಕಾಶದಲ್ಲಿ ಗಿಡುಗ ಕಾಣಿಸಿಕೊಂಡಿತು. ಅಪಾಯವನ್ನು ಕಂಡ ತಕ್ಷಣ ಬಾತುಕೋಳಿ ತನ್ನ ರೆಕ್ಕೆಗಳನ್ನು ಹರಡಿ ಮರಿಗಳನ್ನು ತನ್ನ ಅಡಿಯಲ್ಲಿ ಅಡಗಿಸಿಕೊಂಡಿತು. ಮರಿಗಳು ಭಯದಿಂದ ನಡುಗುತ್ತಿದ್ದರೂ ತಾಯಿಯ ಬಿಸಿಯಾದ ರೆಕ್ಕೆಗಳ ಕೆಳಗೆ ಸುರಕ್ಷಿತವಾಗಿದ್ದವು. ಗಿಡುಗ ಸ್ವಲ್ಪ ಸಮಯ ಸುತ್ತಿ ಹಾರಿಹೋಯಿತು.
ಮತ್ತೊಂದು ದಿನ ಮಳೆ ಬಂತು. ಅಂಗಳವೆಲ್ಲ ಕೆಸರಾಯಿತು. ಬಾತುಕೋಳಿ ಮರಿಗಳಿಗೆ ಕೆಸರಿನಲ್ಲಿ ಹೇಗೆ ನಡೆಯಬೇಕು, ಆಹಾರವನ್ನು ಹೇಗೆ ಹುಡುಕಬೇಕು ಎಂದು ಕಲಿಸಿತು. ಜೀವನದಲ್ಲಿ ಕಷ್ಟ ಬಂದರೂ ಧೈರ್ಯ ಕಳೆದುಕೊಳ್ಳಬೇಡಿ ಎಂದು ತಾಯಿ ಕೋಳಿ ಮರಿಗಳಿಗೆ ಬೋಧಿಸುತ್ತಿತ್ತು. ದಿನಗಳು ಕಳೆಯುತ್ತಾ ಮರಿಗಳು ದೊಡ್ಡವರಾದರು. ಅವರು ತಾಯಿಯಿಂದ ಕಲಿತ ಪಾಠಗಳನ್ನು ನೆನಪಿಟ್ಟುಕೊಂಡು ಸ್ವಾವಲಂಬಿಗಳಾದರು. ಬಾತುಕೋಳಿ ತನ್ನ ಮರಿಗಳನ್ನು ನೋಡಿ ಹೆಮ್ಮೆಪಟ್ಟಿತು. ತಾಯಿ ಪ್ರೀತಿ, ಕಾಳಜಿ ಮತ್ತು ತ್ಯಾಗವೇ ಜೀವನದ ಅರ್ಥ ಎಂಬುದನ್ನು ಆ ಕುಟುಂಬದ ಜೀವನ ಕಥೆ ನಮಗೆ ಹೇಳುತ್ತದೆ.
ಮರಿಗಳು ದೊಡ್ಡವರಾದ ನಂತರವೂ ಬಾತುಕೋಳಿ ತಾಯಿಯ ಜವಾಬ್ದಾರಿ ಕಡಿಮೆಯಾಗಲಿಲ್ಲ. ಅವಳು ಇನ್ನೂ ಪ್ರತಿದಿನ ಮರಿಗಳನ್ನು ಕರೆದುಕೊಂಡು ಕೆರೆಯ ಬಳಿ ಹೋಗುತ್ತಿತ್ತು.
ಅಲ್ಲಿ ಈಜುವುದೋ, ನೀರಿನಲ್ಲಿ ಆಹಾರ ಹುಡುಕುವುದೋ, ಅಪಾಯವನ್ನು ಗುರುತಿಸುವುದೋ ಎಲ್ಲವನ್ನೂ ನಿಧಾನವಾಗಿ ಕಲಿಸುತ್ತಿತ್ತು.
ಒಂದು ದಿನ ಕೆರೆಯ ನೀರು ತುಂಬಾ ಹೆಚ್ಚಾಯಿತು. ಹರಿವು ಜೋರಾಗಿತ್ತು. ಚಿಕ್ಕ ಮರಿಗಳು ಭಯಪಟ್ಟು ತಾಯಿಯ ಸುತ್ತ ಸೇರಿಕೊಂಡವು. ಬಾತುಕೋಳಿ ಧೈರ್ಯದಿಂದ ಮುಂದೆ ಈಜಿ, ನನ್ನನ್ನು ನಂಬಿ ನಿಧಾನವಾಗಿ ಬನ್ನಿ ಎಂದು ಸೂಚಿಸಿತು. ಮರಿಗಳು ತಾಯಿಯ ಮಾತು ಕೇಳಿ ಒಂದೊಂದಾಗಿ ಮುಂದೆ ಬಂದವು. ಎಲ್ಲರೂ ಸುರಕ್ಷಿತವಾಗಿ ದಡ ಸೇರಿದರು. ಆ ದಿನ ಮರಿಗಳು ಒಂದು ವಿಷಯವನ್ನು ಅರಿತುಕೊಂಡವು. ತಾಯಿ ಮಾತು ಕೇಳುವುದು, ಒಟ್ಟಾಗಿ ಇರುವುದು ಎಷ್ಟು ಮುಖ್ಯ ಎಂಬುದು.
ಸಮಯ ಕಳೆದಂತೆ ಮರಿಗಳು ಸ್ವತಂತ್ರವಾಗಿ ಬದುಕಲು ಕಲಿತವು. ಕೆಲವರು ದೂರದ ಕೆರೆಗಳ ಕಡೆ ಹೋದರು, ಕೆಲವರು ಹಳ್ಳಿಯಲ್ಲೇ ಉಳಿದರು. ಆದರೂ ಪ್ರತಿ ಸಂಜೆ ತಾಯಿ ಬಾತುಕೋಳಿ ಅಂಗಳದಲ್ಲಿ ನಿಂತು ತನ್ನ ಮರಿಗಳನ್ನು ನೆನಪಿಸಿಕೊಳ್ಳುತ್ತಿತ್ತು. ಮರಿಗಳು ಕೂಡ ಎಲ್ಲಿ ಇದ್ದರೂ ತಾಯಿಯ ಪ್ರೀತಿ, ಕಾಳಜಿ ಮತ್ತು ಕಲಿಸಿದ ಪಾಠಗಳನ್ನು ಎಂದಿಗೂ ಮರೆತಿಲ್ಲ. ಜೀವನದಲ್ಲಿ ಸ್ವತಂತ್ರರಾಗಬೇಕಾದರೂ ತಾಯಿ ತಂದೆಯ ಪ್ರೀತಿ ಮತ್ತು ಬೋಧನೆಗಳು ಸದಾ ನಮ್ಮ ಜೊತೆ ಇರುತ್ತವೆ.